ದೆಹಲಿ ಮಾದರಿಯಲ್ಲೇ ಶ್ರೀನಗರದಲ್ಲಿ ಬ್ಲಾಸ್ಟ್. ನೌಗಂ ಪೊಲೀಸ್ ಠಾಣೆಯಲ್ಲಿ ಸ್ಫೋಟ. 7 ಜನ ಸ್ಥಳದಲ್ಲೇ ಸಾವು, 30 ಜನರಿಗೆ ಗಾಯ. ಭಗ್ನವಾಯಿತು ತೇಜಸ್ವಿ ಸಿಎಂ ಕನಸು. ಪ್ರಶಾಂತ್ ಕಿಶೋರ್ ಜೆಎಸ್ಪಿ ಶೂನ್ಯ ಸಾಧನೆ. ನಿತೀಶ್ಗೆ 10ನೇ ಬಾರಿ ಪಟ್ಟಾಭಿಷೇಕ ಫಿಕ್ಸ್. ಬಿಹಾರದಲ್ಲಿ ಮಕಾಡೆ ಮಲಗಿದ ಮಹಾಗಠಬಂಧನ್. ಎನ್ಡಿಎ ಮೈತ್ರಿ 202 ಸೀಟ್ಗಳಿಂದ ಜಯಬೇರಿ. ವಿಜಯೋತ್ಸವದಲ್ಲಿ ಪ್ರಧಾನಿ ಮೋದಿ ಭಾಷಣ. ಶತಾಯುಷಿ ಸಾಲು ಮರದ ತಿಮ್ಮಕ್ಕ ನಿಧನ. ಜ್ಞಾನಭಾರತಿ ಬಳಿ ಕಲಾಗ್ರಾಮದಲ್ಲಿ ಅಂತ್ಯಕ್ರಿಯೆ. ಮಧ್ಯಾಹ್ನ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ವಿದಾಯ. 11 ಬೌಂಡ್ರಿ, 15 ಸಿಕ್ಸರ್, 32 ಎಸೆತಗಳಲ್ಲಿ ಶತಕ. T20 ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಅಬ್ಬರ. ಭಾರತಕ್ಕೆ 148 ರನ್ ಅಂತರದ ಜಯ.